ಎಲ್ರಿಗೂ ನಮಸ್ತೆ. ನಾನಿವತ್ತು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿಂದ 22 ಕಿಲೋಮೀಟ್ರ್ ದೂರದಲ್ಲಿರುವಂತಹ ನಾಯಕನಹಟ್ಟಿಯ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯವರ ಜಾತ್ರಾ ಮಹೋತ್ಸವ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯವರು ಚಿತ್ತಾ ನಕ್ಷತ್ರದ ಫಾಲ್ಗುಣ ಮಾಸದಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ಜೀವಂತ ಸಮಾಧಿಯಾಗಿ ಭಕ್ತರ ಸಂಕಷ್ಟಗಳನ್ನು ಪರಿಹರಿಸ್ಕೊಂಡು ಅಲ್ಲಿ ನೆಲೆಸಿದ್ದಾರೆ. ನಾಯಕನಹಟ್ಟಿನಲ್ಲಿ 3 ಮಠಗಳಿದೆ. ಒಳಮಠ, ಹೊರಮಠ ಮತ್ತು ಏಕಾಂತ ಮಠ ಅಂತ ಅಂದ್ಬಿಟ್ಟು. ಈ ಏಕಾಂತ ಮಠ ಒಳಮಠದಿಂದ 3 ಕಿಲೋಮೀಟ್ರ್ ದೂರದಲ್ಲಿ ಇದೆ. ಅದು ಚಳ್ಳಕೆರೆಗೆ ಹೋಗೋದು ಮಾರ್ಗದಲ್ಲಿ. ಹೊರಭಾಗದಲ್ಲಿ ಅಂದರೆ ಊರಿನ ಕೆರೆ ಹಿಂದೆ ಸಂತ ಶ್ರೀ ತಿಪ್ಪೇರುದ್ರಸ್ವಾಮಿಯವರ ಸಮಾಧಿ ಇದೆ. ಒಳಮಠದಲ್ಲಿ ಶ್ರೀ ಗುರುಗಳು ಕಟ್ಟಿಸಿರೋಂತಹ ಮಹಾಂತೇಶ ಮಠ ಇದೆ. ಇದರ 22ರಿಂದ 24 ಮೀಟರ್ ಎತ್ತರದ ಗೋಪುರವನ್ನು ಬಸೆಟ್ಟಪ್ಪ ಅನ್ನೋ ಭಕ್ತರು ಕಟ್ಟಿಸಿದ್ರು ಅಂತ ಒಂದು ಮಾಹಿತಿ ಇದೆ. ಈ ಗೋಪುರ ದಾಟಿ ಮುಂದೆ ನಡೆದ್ರೆ ಮಹಾಂತೇಶ ಸ್ವಾಮಿಯವರ ಲಿಂಗದ ದರ್ಶನ ಆಗುತ್ತೆ. ಅವ್ರದ್ದು ಒಂದು ನಾಣ್ಣುಡಿ ಏನು ಅಂದರೆ, ಮಾಡಿದಷ್ಟು ನೀಡು ಭಿಕ್ಷೆ. ನೋಡಿ, ಅದು ಬೋರ್ಡಲ್ಲಿ ಬರೆದು ಹಾಕಿದ್ದಾರೆ. ದಂತಕಥೆಗಳ ಪ್ರಕಾರ ಶಿವ ದೇವರು ಕೈಲಾಸ ಪರ್ವತದಿಂದ 5 ಜನ ಸಂತರನ್ನು ನೀವು ಹೋಗ್ಬಿಟ್ಟು ಭೂಲೋಕದಲ್ಲಿ ಎಲ್ಲ ಕಡೆ ಶಿವಪಂಥವನ್ನು ಜನರಲ್ಲಿ ನೀವು ಜಾಗೃತಿಗೊಳಿಸ್ರಿ ಅಂತೇಳಿ ಶಿವ ದೇವರನ್ನೇ ಕಳಿಸಿರೋದು ಅಂತ ಒಂದು ಪ್ರತೀತಿ ಇದೆ. ಅದರ ಪ್ರಕಾರ 5 ಜನ ಸಂತರಲ್ಲಿ ಇವರು ಗಣಾಧೀಶ್ವರ ರುದ್ರಸ್ವಾಮಿ ಅಂತ ಅಂದ್ಬಿಟ್ಟು ಇವರು ಪಂಚಗಣಾಧೀಶ್ವರಲ್ಲಿ ಒಬ್ಬರು. ಇವರಿಗೆ ತಿಪ್ಪೇರುದ್ರಸ್ವಾಮಿಯವರು ಅಂತ ಏನಕ್ಕೆ ಹೆಸರು ಬಂತು ಅಂತ ಅಂದರೆ, ಆ ಗಣಾಧೀಶರಲ್ಲಿ ಒಬ್ಬರಾಗಿರೋಂಥ ಕೆಂಪಯ್ಯ ಸ್ವಾಮಿ ಅನ್ನೋರು ಅಂದರೆ ಶಿವ ಯಾತಕ್ಕೋಸ್ಕರ ನಮಗೆ ಭೂಲೋಕಕ್ಕೆ ಕಳಿಸಿದ್ದಾರೆ ಅನ್ನೋದನ್ನು ಮರ್ತುಬಿಟ್ಟು ಅವರು ಜೀವನದ ಜಂಜಾಟದಲ್ಲೇ ತೊಡಗಿಸ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಇವರು ಗುರುಗಳು ಬಂದುಬಿಟ್ಟು ಅವ್ರ ಊರಲ್ಲಿ ಒಂದು ತಿಪ್ಪೆ ಇರುತ್ತೆ. ಅಂದರೆ ಅಲ್ಲಿ ಎಲ್ಲದ ಕಸವನ್ನು ಮತ್ತು ಹಸುವಿನ ಸಗಣಿ, ಹುಲ್ಲು ಎಲ್ಲವನ್ನು ಹಾಕ್ತಾ ಇರ್ತಾರೆ. ಆ ತಿಪ್ಪೆ ಮೇಲೇ ಕುತ್ಕೊಂಡ್ಬಿಟ್ಟು ಅವರು ಸುಮಾರು ದಿನಗಳ ಕಾಲ ಧ್ಯಾನದಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅಂದರೆ ಜನಗಳು ಅಲ್ಲಿ ಕಸ ತಿಪ್ಪೆ ಎಲ್ಲ ಹಾಕ್ಕೊಂಡಿದ್ರು ಕೂಡ ಅದು ಯಾವುದು ಗಮನನೂ ಮಾಡ್ದಲೇ ಅವರು ಧ್ಯಾನದಲ್ಲಿ ಕೂತಿರ್ತಾರೆ ಅವರು. ಅದನ್ನೆಲ್ಲ ನೋಡಿಬಿಟ್ಟು ಅವರು ಕೆಂಪಯ್ಯ ಸ್ವಾಮಿ ಬಂದುಬಿಟ್ಟು, ನೀವು ಇಲ್ಲಿ ಇಷ್ಟೊಂದೆಲ್ಲ ಇದು ತೊಂದರೆ ಇದ್ರೂ ಇದ್ರ ಮೇಲೆ ಕುತ್ಕೊಂಡು ಅಷ್ಟು ಚೆನ್ನಾಗಿ ನೀವು ಧ್ಯಾನ ಮಾಡ್ತಿದ್ದೀರಾ ಅಂದಾಗ ಅವರು, ನೀನು ಯಾತಕ್ಕೋಸ್ಕರ ಇಲ್ಲಿ ಬಂದಿದ್ದೀಯಾ, ನೀನು ಕೂಡ ಇದು ಲೋಕದ ಜಂಜಾಟವನ್ನು ಬಿಟ್ಬಿಟ್ಟು ಶಿವನ ಒಂದು ಅವರ ಒಂದು ಭಕ್ತಿಯನ್ನು ನೀನು ಜನರಿಗೆ ತಿಳಿಸ್ಬೇಕು ಅಂತ ಹೇಳಿದಾಗ ಅವರು ಕೂಡ ಇವ್ರ ಜೊತೆ ಸೇರಿಕೊಂಡು ಶಿವನ ಒಂದು ಕೆಲಸವನ್ನು ಅವರು ಮಾಡೋದು ತೊಡಗಿಸ್ಕೊತಾರೆ ಅವರನ್ನು ಅವರು. ಹಾಗಾಗ್ಬಿಟ್ಟು ಅವರಿಗೆ ತಿಪ್ಪೇರುದ್ರಸ್ವಾಮಿಯವರು ಅಂತ ಅಂದ್ಬಿಟ್ಟು ಆಮೇಲೆ ಹೆಸರು ಬಂತು ಸ್ವಾಮಿಗಳಿಗೆ. ಅಲ್ಲಿನ ಊರಿನ ಜನರು ಮತ್ತು ಭಕ್ತರುಗಳು ಇಡೀ ಕೊಬ್ಬರಿಯನ್ನು ಹಾಕ್ಬಿಟ್ಟು ಸುಟ್ಬಿಟ್ಟು ಅದರ ಭಸ್ಮವನ್ನು ಹಣೆಗೆ ಹಚ್ಕೊತಾರೆ. ಮತ್ತು ಮಿಕ್ಕಿದ್ದನ್ನು ಪ್ರಸಾದ ಅಂತ ಅಂದ್ಬಿಟ್ಟು ಅದನ್ನು ಸೇವಿಸ್ತಾರೆ. ಇಲ್ಲಿ ಹಿಂದೂ, ಮುಸ್ಲಿಂ ಎಲ್ಲ ಭಕ್ತರುಗಳು ಕೂಡ ಈ ಜಾತ್ರೆಗೆ ಬರ್ತಾರೆ. ಇಲ್ಲಿನ ಒಂದು ಹತ್ತಿ ಮರಕ್ಕೆ 11 ರೂಪಾಯಿ ನಾಣ್ಯವನ್ನು ಕಟ್ಟಿದ್ರೆ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅಂತ ಒಂದು ಪ್ರತೀತಿ ಇದೆ. ಹಾಗೆ ಗುರುಗಳು ಮಲಗ್ತಾ ಇರೋಂಥ ಜಾಗಕ್ಕೆ ಬಂದುಬಿಟ್ಟು ಆ ಮಂಟಪದ ಹತ್ರ ಬಂದುಬಿಟ್ಟು ಮಕ್ಕಳಿಲ್ದವರು ಮಕ್ಕಳು ಆಗಲಿ ಅಂತ ಅಂದ್ಬಿಟ್ಟು ಹರಕೆ ಕಟ್ಕೊಂಡು ಹೋದರೆ ಮಕ್ಕಳಾಗುತ್ತೆ, ಮತ್ತು ಚರ್ಮದ ಏನಾದರೂ ಕಾಯಿಲೆ ಇದ್ದರೆ ಕೂಡ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಮಂಟಪದಲ್ಲಿರೋ ಅಂಥ ಅನೇಕ ಕಂಬಗಳಿಗೆ ಒಂದೊಂದಕ್ಕೂ ಒಂದೊಂದು ವಿಶಿಷ್ಟವಾದ ಶಕ್ತಿ ಇದೆ. ಆ ಕಂಬಗಳಿಗೆ 4 ರೀತಿಯ ಎಣ್ಣೆ ಹಚ್ಬಿಟ್ಟು ಬೇಡ್ಕೊಂಡ್ರೆ ಏನು ಕೆಲಸ ಬೇಕಾದರೂ ಆಗುತ್ತೆ. ನೋಡ್ರಿ, ರಾತ್ರಿ ಎಲ್ಲ ಜನಗಳು ಜಾತ್ರೆಯಲ್ಲಿ ಭಜನೆ ಮಾಡಿಕೊಂಡು ಅಲ್ಲಿಯೇ ಇದ್ದು ಬೆಳಗ್ಗೆ ಎದ್ದು ದೇವ್ರ ದರ್ಶನ ಮಾಡಿಕೊಂಡು ಬರ್ತಾರೆ. ವಿಜಯನಗರದ ಅರಸರು ಮಲ್ಲಪ್ಪ ನಾಯಕನನ್ನು ಹಟ್ಟಿ ಎಂಬ ಗ್ರಾಮಕ್ಕೆ ನಾಯಕನನ್ನು ಮಾಡಿದ್ರಿಂದ ಅದಕ್ಕೆ ನಾಯಕನಹಟ್ಟಿ ಎಂಬ ಹೆಸರು ಬಂದಿದೆ. ಹೈದರಾಲಿಗೆ ಮಕ್ಕಳಿಲ್ದಾಗ ಹೈದರಾಲಿ ಕೂಡ ಇಲ್ಲಿ ಬಂದು ಪೂಜೆ ಮಾಡಿಸಿದ್ರಿಂದ ಟಿಪ್ಪು ಸುಲ್ತಾನ್ ಹುಟ್ಟಿದ್ದು. ಅದಕ್ಕೋಸ್ಕರ ತಿಪ್ಪೇರುದ್ರಸ್ವಾಮಿಯವರ ಒಂದು ಹೆಸರಿನಕ್ಕೆ ತಕ್ಕನಾಗಿ ಟಿಪ್ಪು ಸುಲ್ತಾನ್ ಅಂತ ಅಂದ್ಬಿಟ್ಟು ಹೆಸರು ಅವರಿಗೆ ಟಿಪ್ಪು ಸುಲ್ತಾನಿಗೆ ಇಟ್ಟಿದ್ದು ಅಂತ ಕೂಡ ಹೇಳ್ತಾರೆ. ನನ್ನ ಈ ವಿಡಿಯೋ ನೋಡಿದಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. Thank you.